ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ದೇವರ ಮಕ್ಕಳೇ, ನಾವು ಈ ದಿನ ಈ ಸಮಯ ಧ್ಯಾನಿಸಲಿರುವ ಪವಿತ್ರ ದೇವರ ವಾಕ್ಯ ಭಾಗ ಪ್ರಿಯರೇ, ನೂತನ ದಿನ, New Day ಎನ್ನುವ ಅಂಶವನ್ನು ಧ್ಯಾನಿಸೋಣ ಪ್ರಿಯರೇ. ಇದಕ್ಕೆ ಮೊದಲು ದೇವರ ಸಹಾಯ ಬೇಡಿಕೊಳ್ಳೋಣ ಪ್ರಾರ್ಥನೆಯಲ್ಲಿ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, ಪ್ರೀತಿ ಸ್ವರೂಪನೇ, ಆತ್ಮಸ್ವರೂಪನೇ, ಇರುವಾತನೇ ದೇವ, ನೂತನ ದಿನ ಎನ್ನುವ ಅಂಶವನ್ನು ಧ್ಯಾನಿಸಲು ಹೋಗುವಾಗ ನೀನೇ ಎಲ್ಲ ದಿನಗಳನ್ನು ಸೃಷ್ಟಿ ಮಾಡಿದ ಸೃಷ್ಟಿಕರ್ತನೆಂದು ತಿಳಿದುಕೊಳ್ಳಲು, ನಿಮ್ಮ ಸೃಷ್ಟಿಯಾದ ನಾವು ನಿಮ್ಮನ್ನು ಆನಂದಿಸಲು ಜೀವಿಸಲಂತೆ ಮಾಡಿರಿ, ನಿಮ್ಮ ಮಹಿಮೆಗಾಗಿ ಜೀವಿಸುವಂತೆ ಮಾಡಿರಿ. ಈ ದಿನ ದೇವ ನಿಮ್ಮಿಂದುಂಟಾಗಿದೆ. ಈ ದಿನದಲ್ಲಿ ಹರ್ಷಿಸಿ ಆನಂದಿಸುವಂತೆ ಅನುಗ್ರಹಿಸಿರಿ. ಎಲ್ಲ ಘನಮಾನ ಈ ದಿನದ ಮೂಲಕ ನೀವೇ ಹೊಂದಿಕೊಳ್ಳಬೇಕೆಂದು ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆ, ಆಮೇನ್, ಆಮೇನ್. ಹೌದು ಪ್ರಿಯರೇ, ನೂತನ ದಿನ ಎನ್ನುವ ಅಂಶದೊಳಗೆ ನೋಡುವುದಾದರೆ ಪವಿತ್ರ ಗ್ರಂಥ ಬೈಬಲ್ನಲ್ಲಿ 121ನೇ ಕೀರ್ತನೆ 6ನೇ ವಾಕ್ಯ, Psalms 121 chapter verse 6th word. ಇಲ್ಲಿ ಓದುವುದಾದರೆ, ಹಗಲಲ್ಲಿ ಸೂರ್ಯನು ಇರುಳಲ್ಲಿ ಚಂದ್ರನು ನಿನ್ನನ್ನು ಬಾಧಿಸುವುದಿಲ್ಲ. ಹೌದು ಪ್ರಿಯರೇ, ಹಗಲಲ್ಲಿ ಸೂರ್ಯನು ಇರುಳಲ್ಲಿ ಚಂದ್ರನು ನಿನ್ನನ್ನು ಬಾಧಿಸುವುದಿಲ್ಲ. ಕಾರಣ, ಸೃಷ್ಟಿಕರ್ತನೇ ನಿನ್ನ ಪಾಲಕನಾಗಿರುವಾಗ, ಆತನ ಭಕ್ತನು ನೀನಾಗಿರುವಾಗ, ಹೌದು ಪ್ರಿಯರೇ, ಆತನು ಒಳ್ಳೆ ಕುರುಬನಾಗಿ ನಿನ್ನನ್ನು ಕಾಯುತ್ತಾನೆ, ನಿನ್ನ ಪಾದಗಳನ್ನು ಕದಲಗೊಡಿಸದಂತೆ ಕಾಯುತ್ತಾನೆ. ಇಸ್ರಾಯೇಲನ್ನು ಕಾಯುವಾತನು ತೂಕಡಿಸುವುದಿಲ್ಲ, ನಿದ್ರಿಸುವುದಿಲ್ಲ ಎನ್ನುವಂತೆ ದೇವ ಆತನು ನಿನಗೆ ಸೂರ್ಯನು ಗುರಾಣಿಯಾಗಿಯೂ ಚಂದ್ರನಂತೆ ಸೌಮ್ಯವಾಗಿಯೂ ಈ ದಿನ ಕಾಪಾಡುತ್ತಾನೆ ಪ್ರಿಯರೇ. ಹಗಲು ಸೂರ್ಯನ ತಾಪ ನಿನ್ನನ್ನು ಕಾಡುವುದಿಲ್ಲ ಪ್ರಿಯರೇ. ಹಗಲಲ್ಲಿ ಸೂರ್ಯನು, ಇರುಳಲ್ಲಿ ಚಂದ್ರನು ನಿನ್ನನ್ನು ಬಾಧಿಸುವುದಿಲ್ಲ. ನಾವು ಈ ವಾಕ್ಯದೊಳಗೆ ವಿವರವಾಗಿ ನೋಡುವುದಾದರೆ ಈ ದಿನ ವಿಶೇಷವಾಗಿ ಪ್ರತಿ ಉದಯ ನಾವು ಎದ್ದೇಳುತ್ತಲೇ ದೇವರು ನಮಗೆ ಬಹುಮಾನವಾಗಿ ನೀಡಿದಂಥ ಈ ನೂತನ ದಿನಕ್ಕಾಗಿ ವಂದನೆಗಳು ಪ್ರಭು ಯೇಸುವೆ ಎಂದು ಹೇಳಬೇಕಾಗಿದೆ ಪ್ರಿಯರೇ. ಹೌದು, ಇದೇ ದಿನವು ಪ್ರಭು ಮಾಡಿದ್ದು, ಈ ದಿನವನ್ನು ಪ್ರಭು ದೇವರು ಮಾಡಿದ್ದಾನೆ ಪ್ರಿಯರೇ. ಈ ದಿನದಲ್ಲಿ ಉತ್ಸಾಹಿಸಿ ಸ್ತುತಿಸಿ ಹಾಡೋಣ ಎಂದು ನಾವು ಕೂಗಿ ಹಾಡಬೇಕಾಗಿದೆ ಪ್ರಿಯರೇ. ಕೀರ್ತನೆಗಳ ಗ್ರಂಥ 118ನೇ ಅಧ್ಯಾಯ 24ನೇ ವಾಕ್ಯದಲ್ಲಿ ನೋಡುತ್ತೇವೆ. Hallelujah, thank you Jesus. ಹೌದು ಪ್ರಿಯರೇ, ಮೊಟ್ಟ ಮೊದಲನೇದಾಗಿ ನಾವು ನಮ್ಮ ದೇಹವನ್ನು ದೇವರಿಗೆ ಸಮರ್ಪಿಸಬೇಕಾಗಿದೆ. ತರುವಾಯ ಪ್ರತಿದಿನ ಪರಿಶುದ್ಧಾತ್ಮನೇ ನಿನಗೆ ವಂದನೆಗಳು, ನನ್ನ ಜೀವಿತವನ್ನು ನಿನ್ನ ಅಧೀನದೊಳಗೆ ಇಟ್ಟುಕೋ, ಸಜೀವ ಯಾಗವಾಗಿ ನನ್ನ ಜೀವಿತವನ್ನು ನಿನಗೆ ಸಮರ್ಪಿಸುತ್ತಿದ್ದೇನೆ. ಹೌದು ಪ್ರಿಯರೇ, ರೋಮಾಪತ್ರಿಕೆ 12ನೇ ಅಧ್ಯಾಯ 1-2ನೇ ವಾಕ್ಯದಲ್ಲಿ ಪೌಲ ಹೇಳಿದಂತೆ ನಾವು ದೇವರ ಸನ್ನಿಧಿಯಲ್ಲಿ ಈ ದಿನ ಪ್ರತಿದಿನ ನುಡಿಯಬೇಕಾಗಿದೆ. ನನ್ನ ಜೀವಿತದ ಮೂಲಕ ನಿನಗೆ ಆ ಮಹಿಮೆ ಉಂಟಾಗಲಿ ತಂದೆ, ನನ್ನ ಜೀವಿತ ನಿನಗೆ ಪರಿಶುದ್ಧವಾಗಿಯೂ ಅಂಗೀಕಾರವಾಗಿಯೂ ಇರುವಂತೆ ಮಾಡು. ಪ್ರಭುವಾದ ಯೇಸು ಕ್ರಿಸ್ತನೇ, ರಕ್ಷಕನೇ, ಅವಮಾನದೊಂದಿಗೆ ಕೂಡಿದ ಆಲೋಚನೆಗಳಲ್ಲದೆ ಎಲ್ಲಕ್ಕಿಂತ ಎಲ್ಲದರಲ್ಲಿ ನಿನ್ನಲ್ಲಿ ಆನಂದಿಸುತ್ತೇನೆ ಎನ್ನುವ ಆಲೋಚನೆಯೊಂದಿಗೆ ಕೂಡಿದ ಮನಸ್ಸನ್ನು ನೀಡಿರಿ ಪ್ರಭುವೇ ನಮಗೆ. ಹೌದು ಪ್ರಿಯರೇ, ಇತರರಿಗೋಸ್ಕರ ಕನಿಕರದೊಂದಿಗೆ ತುಂಬಿದ ನೂತನ ಕಣ್ಣುಗಳನ್ನು, ಹಾಗೆ ದೇವರ ಮಾತುಗಳನ್ನು ಶ್ರದ್ಧೆಯಾಗಿ ಕೇಳುವುದಕ್ಕೆ ನೂತನ ಕಿವಿಗಳನ್ನು, ದೇವರನ್ನು ಮಹಿಮೆಪಡಿಸುವುದಕ್ಕೆ ನೂತನ ನಾಲಿಗೆಯನ್ನು, ನಿನ್ನನ್ನು ದೇವರೇ, ನಿನ್ನ ಯೇಸುವೆ ನಿನ್ನನ್ನು ಹಾಗೂ ನನ್ನ ನೆರೆಯವನನ್ನು ನನ್ನಂತೆ ಪ್ರೀತಿಸಲು ಅಥವಾ ನಿಮ್ಮನ್ನು ಕಾಣಲು ನೂತನ ಹೃದಯವನ್ನು ನನಗೆ ದಯಪಾಲಿಸು ಯೇಸುವೆ ತಂದೆಯೇ ಎಂದು ಬೇಡಿಕೊಳ್ಳೋಣ ಪ್ರಿಯರೇ. ಹಾಗೆ ನೀನು ನಿವಾಸಿಸುವುದಕ್ಕೆ ನೂತನ ದೇಹವನ್ನು ಈ ದಿನ ನನಗೆ ಪ್ರಸಾದಿಸು ತಂದೆಯೇ ಯೇಸು ನಾಮದಲ್ಲಿ ಎಂದು ಪ್ರಾರ್ಥಿಸಬೇಕಾಗಿದೆ ಪ್ರಿಯರೇ. ಹೌದು, ಹೀಗೆ ಪ್ರಾರ್ಥಿಸಿ ಈ ದಿನವನ್ನು ಮೊದಲು ಮಾಡು ಪ್ರಿಯರೇ. ಆವಾಗ ಪರಿಶುದ್ಧಾತ್ಮನು ನಿನ್ನೊಂದಿಗೆ ಕೂಡ ಅಡಿಗೆಯ ಕೋಣೆಯೊಳಗೆ ಆಗಿರ್ಬೋದು, ಊಟ ಮಾಡುವ ಭೋಜನ ಶಾಲೆಯೊಳಗೆ ಆಗಿರ್ಬೋದು, ಹಾಲು ಅಥವಾ ಸ್ಕೂಲಿಗೆ ಹೋಗುವ ಸ್ಥಳದಲ್ಲಿ, ಆಫೀಸಿಗೆ, ಇಲ್ಲವೇ ನೀನು ಕೆಲಸ ಮಾಡುವ ಪ್ರತಿ ಸ್ಥಳಕ್ಕೆ ತಪ್ಪದಂತೆ ಆತನು ನಿನ್ನೊಂದಿಗೆ ಬರುತ್ತಾನೆ. ನಿನ್ನ ಕೆಲಸದೊಳಗೆ ಆತನು ನಿನಗೆ ಸಹಾಯ ಮಾಡುತ್ತಾನೆ. ತಂದೆ ಸರ್ವಶಕ್ತನು, ಯೇಸು ಕ್ರಿಸ್ತನು, ಪರಿಶುದ್ಧಾತ್ಮನು. ಹೌದು ಪ್ರಿಯರೇ, ಈ ದಿನದ ಆರಂಭದೊಳಗೆ ಮೊಟ್ಟ ಮೊದಲನೇದಾಗಿ ನೀನು ಪ್ರಭುವಾದ ಯೇಸುವಿನೊಂದಿಗೆ ಹಾಗೂ ಪರಿಶುದ್ಧಾತ್ಮನೊಂದಿಗೆ ಮಾತನಾಡಬೇಕಾಗಿದೆ. ಆದ್ದರಿಂದ ಮೊದಲನೇದಾಗಿ ಆತನ ವಾಕ್ಯವನ್ನು ನೀನು ಓದಬೇಕಾಗಿದೆ ಪ್ರಾರಂಭದ ದಿನದ ಪ್ರಾರಂಭ ಸಮಯ. ಹೌದು, ನಿನ್ನ ದಿನಚರ್ಯದೊಳಗೆ ಇಲ್ಲವೇ ನೀನು ಕೆಲಸ ಮಾಡುವ ಸ್ಥಳದಲ್ಲಿ ನಿನ್ನ ಸ್ನೇಹಿತರೊಂದಿಗೆ ಮಾತನಾಡಿದಂತೆ ಯೇಸು ಪ್ರಭುವಿನೊಂದಿಗೆ ಮಾತನಾಡು. ಪ್ರತಿದಿನವೂ ಪ್ರಭುವಿನೊಂದಿಗೆ ಸಾನ್ನಿಧ್ಯವನ್ನು ಹೆಚ್ಚಿಸಿಕೊ, ಬೆಳೆಸಿಕೊ. ಹೀಗೆ ಸರ್ವಶಕ್ತನ ಸಹಾಯ, ಸನ್ನಿಧಿ, ಕಾಯುವಿಕೆ ಯಾವಾಗಲೂ ನಮಗೆ ಇವೆ ಎನ್ನುವ ನಿಶ್ಚಯದೊಂದಿಗೆ ನಾವು ಜೀವಿಸಬೇಕಾಗಿದೆ ಪ್ರಿಯರೇ. ಪ್ರಯಾಣ ಮಾಡಬೇಕು. ನಮಗಿನ್ನೂ ಏನು ಬೇಕಾಗಿದೆ ಪ್ರಿಯರೇ ಇದಕ್ಕಿಂತ? ಅಷ್ಟೇ ಅಲ್ಲ, ನಾವು ಏರ್ಪಡಿಸಲ್ಪಟ್ಟ, ಏರ್ಪಾಟು ಮಾಡಲ್ಪಟ್ಟ ದೇವರ ಜನಾಂಗ. ಹೌದು, ಆತನಿಂದ ಪ್ರೀತಿಸಲ್ಪಟ್ಟ, ಪ್ರಾಣ ಕೊಡುವಷ್ಟು ಪ್ರೀತಿಸಲ್ಪಟ್ಟ ಮರಣಾಧಿಕಾರಿಯನ್ನು ಸೋಲಿಸಿ, ಎಲೆ ಮರಣವೇ ನಿನ್ನ ವಿಷದ ಕೊಂಡಿಯಲ್ಲಿ, ನಿನ್ನ ವಿಷದ ಕೊಂಡಿ ಪಾಪವೇ ಅಂತ ವಿಷದ ಕೊಂಡಿಯನ್ನು ಮುರಿದು ನಮ್ಮ ಮರಣವನ್ನು ತನ್ನ ಮೇಲೆ ತೆಗೆದುಕೊಂಡು ಪ್ರೀತಿಸಿದಂಥ, ಹಾಗೆ ಪ್ರೀತಿಸಲ್ಪಟ್ಟಂಥ ಜನಾಂಗ ಪ್ರಿಯರೇ ನಾವು. ಹೀಗೆ ಆತನಿಂದ ಪ್ರೀತಿಸಲ್ಪಟ್ಟು ಹಾಗೂ ಕ್ಷಮಿಸಲ್ಪಡುವುದೇ ಅಲ್ಲದೆ ಅನೇಕ ಆಧಿಕ್ಯತೆಗಳನ್ನು ಉಳ್ಳವರಾಗಿದ್ದೇವೆ ದೇವರಿಂದ. ಆದ್ದರಿಂದ ಪರಲೋಕ ಎಂಬ ಸ್ವರ್ಗೀಯ ಹೊಸ ಕಾನಾನಿಗೆ ಹೋಗುವ ಪ್ರಯಾಣದಲ್ಲಿ ಪ್ರತಿದಿನ, ಪ್ರತಿ ಗಂಟೆ, ಪ್ರತಿ ನಿಮಿಷ, ಪ್ರತಿ ಕ್ಷಣ ಆನಂದದೊಂದಿಗೆ ಸಾಗಬೇಕಾಗಿದೆ ಪ್ರಿಯರೇ. ವಿಶ್ವಾಸ ಆತ್ಮೀಯ ಪ್ರಯಾಣದಲ್ಲಿ, ಪರಿಶುದ್ಧ ಜೀವನದಲ್ಲಿ, ಸಾಕ್ಷಿ ಜೀವನದಲ್ಲಿ ಪ್ರತಿದಿನ ಆ ನಿತ್ಯ ಬೆಳಕಾದ ಯೇಸುವಿನೊಂದಿಗೆ ವಾಕ್ಯ ಪ್ರಕಾರ ಜೀವಿಸುತ್ತಾ, ಪ್ರಾರ್ಥಿಸುತ್ತಾ, ಆತನನ್ನು ಕೊಂಡಾಡುತ್ತಾ ನೂತನ ದಿನ ಎನ್ನುವ ಜೀವಿತದೊಳಗೆ ನಿತ್ಯ ಬೆಳಕಾದ ಯೇಸುವಿನೊಂದಿಗೆ ಜೀವಿಸಬೇಕಾಗಿದೆ ಪ್ರಿಯರೇ. ಅಂತ ನಿತ್ಯ ಬೆಳಕಾದ ನೂತನ ದಿನವನ್ನು ನಮಗೆ ನೀಡುವ ಯೇಸುವಿನೊಂದಿಗೆ ಇಂದು ನಿರಂತರ ಜೀವಿಸುವಂತಾಗಲಿ ಅಂತ ಕೃಪೆ ಪ್ರಭು ನಮ್ಮೆಲ್ಲರಿಗೆ ನೀಡಲಿ. ಯೇಸು ಕ್ರಿಸ್ತ ನಾಮದಲ್ಲಿ ತಂದೆ, ಪರಿಶುದ್ಧಾತ್ಮನೇ, ಆಮೇನ್. ಬನ್ನಿರಿ ಪ್ರಿಯರೇ, ಪ್ರಾರ್ಥನೆ ಮಾಡಿಕೊಂಡು ಈ ವಾಕ್ಯವನ್ನು ಮುಕ್ತಾಯ ಮಾಡಿಕೊಳ್ಳೋಣ. ಪ್ರಾರ್ಥನೆ. ಪರಲೋಕದಲ್ಲಿರುವ ನಮ್ಮ ಪರಿಶುದ್ಧ ತಂದೆ, ನಿಮ್ಮ ರಾಜ್ಯ ಬರಲಿ ತಂದೆ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಹೌದು ದೇವ, ನೀವು ನನಗೆ ನೀಡಿದಂಥ ಕುಟುಂಬಕ್ಕಾಗಿ, ಎಲ್ಲ ಬಹುಮಾನಕ್ಕಾಗಿ, ನೀನು ನೀಡಿದ ನೂತನ ದಿನಕ್ಕಾಗಿ, ವಿಶ್ವಾಸಕ್ಕಾಗಿ, ಹೌದು ಪ್ರಭುವೇ, ನಿನಗೆ ಸ್ತೋತ್ರ ವಂದನೆಗಳನ್ನು ಸಲ್ಲಿಸ್ತೇನೆ ಪ್ರಭುವೇ. ನಿನ್ನ ಕೃಪೆಯೊಳಗೆ ನೀನು ನನಗೆ ನೀಡಿದ ಸಮಯಕ್ಕಾಗಿ, ತಲಾಂತಿಗಾಗಿ, ಹಣಕ್ಕಾಗಿ ಸರಿಯಾದ ರೀತಿಯಲ್ಲಿ ಅವುಗಳನ್ನು ಉಪಯೋಗಿಸುವಂತೆ ಸಹಾಯ ಮಾಡಿರಿ ಯೇಸುವೆ. ನಿನ್ನ ಮಗುವಾಗಿ ತಂದೆ, ಈ ದಿನ ಹಾಗೂ ಪ್ರತಿದಿನ ಇರುವಂತೆ ನನ್ನ ಜೀವಿತದೊಳಗೆ ಪರಲೋಕ ಆಶೀರ್ವಾದಗಳನ್ನು, ಸ್ವರ್ಗೀಯ ಶಕ್ತಿಯಾದ ಪರಿಶುದ್ಧಾತ್ಮನನ್ನು ನಿಮ್ಮ ಪ್ರಿಯಕುಮಾರ ಯೇಸು ನಾಮದಲ್ಲಿ ಕಳುಹಿಸಿರಿ. ಪ್ರತಿದಿನ ನೂತನ ದಿನವಾಗಿ ನಾನು ಈ ದಿನ ದೇವರಿಂದಲೇ ಉಂಟಾಗಿದೆ, ಈ ದಿನದಲ್ಲಿ ಉತ್ಸಾಹಿಸಿ ಸಂತೋಷಿಸುವೆನು, ದೇವರ ಚಿತ್ತಂತೆ ಜೀವಿಸುವೆನು ಎನ್ನುವ ಜೀವಿತದೊಳಗೆ ಪ್ರವೇಶವಾಗುವ ವಿಶ್ವಾಸ ನೀಡಿರಿ ತಂದೆ. ಅದಕ್ಕಾಗಿ ಆನಂದದೊಂದಿಗೆ ನಿನಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಿದ್ದೇನೆ ತಂದೆ. ಯೇಸುವೆ, ಸಮಸ್ತ ಸ್ತುತಿ, ಘನತ, ಪ್ರಭಾವ, ಮಹಿಮೆಗಳು ಇದರ ಮೂಲಕ ನೀನೇ ಹೊಂದಿಕೊಳ್ಳಬೇಕೆಂದು ತಂದೆ ಯೇಸು ಕ್ರಿಸ್ತ ನಮ್ಮ ರಕ್ಷಕ ಒಡೆಯ ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆ. ಆಮೇನ್, ಆಮೇನ್. Thank you Jesus, thank you Father God Almighty, thank you Holy Ghost. ಹೌದು ಪ್ರಿಯರೇ, ಈ ದಿನ ನೂತನ ದಿನ. ಹೌದು ಪ್ರಿಯರೇ, ಹಗಲಲ್ಲಿ ಸೂರ್ಯನು, ಇರುಳಲ್ಲಿ ಚಂದ್ರನು ನಮ್ಮನ್ನು ಬಾಧಿಸುವುದಿಲ್ಲ ಪ್ರಿಯರೇ. ಆತನು ಎಲ್ಲ ಕೇಡಿನಿಂದ ತಪ್ಪಿಸುತ್ತಾನೆ, ನಮ್ಮ ಪ್ರಾಣವನ್ನು ಕಾಯುತ್ತಾನೆ. ನಾವು ಹೋಗುವಾಗಲೂ ಬರುವಾಗಲೂ ಇಂದಿನಿಂದ ನಮ್ಮೆಲ್ಲ ಕೆಲಸಗಳಲ್ಲಿ, ವಿಶ್ವಾಸ ಜೀವಿತ ಯಾತ್ರೆಯಲ್ಲಿ, ಸೇವೆಯಲ್ಲಿ, ಅದು ಪ್ರಿಯರೇ, ಕಷ್ಟಗಳಲ್ಲಿ, ಇಕ್ಕಟ್ಟುಗಳಲ್ಲಿ, ಹಿಂಸೆಗಳಲ್ಲಿ ದೇವರು ಇಂದಿನಿಂದ ಸದಾಕಾಲವೂ ನಮ್ಮನ್ನು ಕಾಪಾಡುತ್ತಾನೆ. ಆತ ಭಕ್ತ ಪಾಲಕನಾಗಿ, ಆಪದ್ಬಾಂಧವನಾಗಿ ನಮ್ಮ ಜೀವನದಲ್ಲಿ ಮಾರ್ಪಡುತ್ತಾನೆ ಪ್ರಿಯರೇ. ಅಂತ ಆಶ್ರಯಗಿರಿಯಾದ ನೂತನ ದಿನವನ್ನು ಅನುಗ್ರಹಿಸಿದ ದೇವರಿಗೆ ಸ್ತೋತ್ರವಾಗಲಿ ಪ್ರಿಯರೇ. ಕಡೆಯದಾಗಿ 118ನೇ ಕೀರ್ತನೆ 24ನೇ ವಚನದಲ್ಲಿ ನೋಡಿದೆ ಅಂತ ಪ್ರಿಯರೇ, ಈ ದಿನ ಆತನ ದೇವರಿಂದಲೇ ಉಂಟಾಗಿದೆ. ಈ ದಿನದಲ್ಲಿ ನಾವು ಹರ್ಷಿಸಿ ಆನಂದಿಸೋಣ ಪ್ರಿಯರೇ. ಅಂತ ಕೃಪೆ ಈ ದಿನ ಪ್ರಭು ನಮ್ಮೆಲ್ಲರಿಗೆ ನೀಡಲಿ. ಜೀಸಸ್ ಕ್ರೈಸ್ಟ್ ನೇಮ್, ಆಮೇನ್, ಆಮೇನ್. ಮತ್ತೊಂದು ವಾಕ್ಯ ಭಾಗದಲ್ಲಿ ದೇವರ ಚಿತ್ತವಾದರೆ ಭೇಟಿಯಾಗೋಣ ಪ್ರಿಯರೇ. ಅಲ್ಲಿವರೆಗೆ ದೇವರ ವಾಕ್ಯದ ಬೆಳಕು, ಕೃಪೆ, ಶಾಂತಿ, ಜಯ, ಆಶೀರ್ವಾದ, ದೂತರ ಕಾವಲು, ಆರೋಗ್ಯ, ಭಾಗ್ಯ, ಪರಿಶುದ್ಧತೆ ನಿಮ್ಮೊಂದಿಗಿರಲಿ. ನಿಮ್ಮ ಕುಟುಂಬ, ಸಭೆ ಸಹವಾಸದೊಂದಿಗೂ, ನಿಮ್ಮ ಕೈ ಕೆಲಸಗಳಲ್ಲಿ, ನಿಮ್ಮ ಪ್ರಿಯರೊಂದಿಗೂ, ಇಂದಿಗೂ ಎಂದಿಗೂ ಯೇಸು ಕ್ರಿಸ್ತ ನಾಮದಲ್ಲಿ ತಂದೆ, ಆಮೇನ್, ಆಮೇನ್. ಯೇಸು ರಕ್ತವೇ ಜಯ, ಅಂಧಕಾರ ಕ್ರಿಯೆ ಲಯ. Hallelujah, hallelujah, hallelujah. Thank you Jesus.